ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುಗರಿಗೆ ನಮಸ್ಕಾರ. ನಮಸ್ತೆ ಬಸಣ್ಣ. ನಮಸ್ತೆ.
ನಮಸ್ತೆ.
ಎಲ್ಲಿಗೆ ಲೋಡ್ ಆಗಿರೋದು ಈಗ?
ನಮ್ಮದು ಬಂದು ಲೋಕಲ್ಲು, ಬೆಂಗಳೂರು ಲೋಕಲ್ ಆಗಿದೆ.
ಬೆಂಗಳೂರು ಲೋಕಲ್ ಮಾಡಿದ್ದೀರಾ?
ಹೌದು.
ಅಣ್ಣ, ಇದು ಈಗ ಮಳೆಗಾಲದಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಗುಡ್ಡ ಕುಸಿತಾ ಇದೆಯಲ್ಲ, ಮತ್ತೆ ಮಳೆ ಜಾಸ್ತಿ ಆಗ್ತಾ ಇದೆ.
ಹೌದು,
ಈಗ ಡ್ರೈವಿಂಗು ಏನ್ ಅನಿಸ್ತದೆ ಈ ಕಷ್ಟ?
ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ.
ಹಾ
ಮತ್ತು ಲೈನಿಗೆ ಹೋದರೆ ಅಲ್ಲಿ ಗುಡ್ಡ ಗುಡ್ಡ ಎಲ್ಲ ಕುಸ್ತಿರ್ತದೆ, ಅಲ್ಲಿ ಊಟ ಸಿಗಲ್ಲ.
ಹಾ ಹಾ
ಮತ್ತು ಮುಂದೆ ನಾವು ಹೋಗ್ಬೇಕು ಅಂದರೆ ಕೇಳಿಕೊಂಡು ಮುಂದೆ ಹೋಗೋದೇ ಉತ್ತಮ, ಎಲ್ಲಿಗೆ ಹೋಗ್ಬೇಕು ಅಂದ್ರೂ.
ಹಾ ಹಾ ಮುಂಜಾಗ್ರತೆ ವಹಿಸ್ಬೇಕಂತ ಹೇಳ್ತಾ ಇದ್ದೀರಾ? ಹೌದು, ಓಕೆ.
ಹೌದು ಹೌದು.
ನಾನು ಕೇಳ್ತಾ ಇರೋದೇನಂದ್ರೆ ಈ ಡ್ರೈವಿಂಗ್ ಮಾತಾಡಿ ಮಾತಾಡಿ.
ಇರಲಿ ಇರಲಿ, ಹೇಳಿ ಹೇಳಿ ಹೇಳಿ.
ನೀವು ಡ್ರೈವಿಂಗ್ ಡಿಪಾರ್ಟ್ಮೆಂಟಿಗೆ ಬಂದು ಎಷ್ಟು ವರ್ಷ ಆಯ್ತು?
ನಂದು 20 ವರ್ಷ ಸರ್ವೀಸ್ ಆಯಿತು.
ನಿಮಗೆ ಏಜ್ ಎಷ್ಟು?
ನನಗೆ ಒಂದು 40 ವರ್ಷ ಆಯಿತು.
ನಿಮ್ಮ 20 ವರ್ಷ ಸರ್ವಿಸಲ್ಲಿ,
ಹೌದು,
ನಿಮ್ಮ 20 ವರ್ಷ ಸರ್ವಿಸಲ್ಲಿ ಈ ಡ್ರೈವಿಂಗ್ ಬಗ್ಗೆ ಏನೊಂದು ನಿಮಗೆ ನಿಮ್ಮ ಅಭಿಪ್ರಾಯ ಏನು?
ಹೇಳಿ. ಡ್ರೈವಿಂಗ್ ಬಗ್ಗೆ ಅಭಿಪ್ರಾಯ ಅಂದರೆ ನನಗೆ ಅರ್ಥ ಆಗಿಲ್ಲ.
ಡ್ರೈವಿಂಗ್ ಬಗ್ಗೆ ಅಭಿಪ್ರಾಯ ಅಂದ್ರೆ ಈಗ ನೋಡಿ, ಕೆಲವರು ತಾವು ಮಾಡಿರುವಂತ ಈಗ ಏನೋ ಒಂದು ಕೆಲಸ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ, ಆ ಕೆಲಸ ಮಾಡೋದ್ರಲ್ಲಿ ಅವ್ರಿಗೆ ತೃಪ್ತಿ ಇರ್ತದೆ,
ಹಾಂ, ನನಗೆ ಇದರಲ್ಲಿ ತೃಪ್ತಿ ಇದೆ, ನನಗೆ ತುಂಬ ಸಂತೋಷ ಇದೆ.
ಸಂತೋಷ ಇದೆ.
ನಾನು ಇಷ್ಟವಾಗಿ ಕಲ್ತಿರೋಂಥ ವಿದ್ಯೆ ನನಗೆ ತೃಪ್ತಿ ಇದೆ.
ಹಾ, ಈಗ ಕೆಲವ್ರು ಹೇಳ್ತಾರೆ, ಈ ಗಾಡಿ ಓಡಿಸೋ ಕೆಲಸ ಕಲಿಬಾರ್ದಾಗಿತ್ತು, ಡ್ರೈವರ್ ಕೆಲಸ ಸರಿ ಇಲ್ಲ ಅಂತಾರೆ.
ಇಲ್ಲ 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 ಇಲ್ಲ, ಡ್ರೈವಿಂಗಲ್ಲಿ ಒಂದು ತಾಳ್ಮೆ ಅನ್ನೋದು ಇರಬೇಕು, ನಾನು ಅನ್ನೋ ಅಹಂಕಾರ ಬಿಡಬೇಕು.
ಹಾ,
ಅವಾಗಿದ್ರೆ ಡ್ರೈವಿಂಗು ಯಾವತ್ತೂ ಯಾರಿಗೂ ಏನು ಮೋಸ ಮಾಡಿಲ್ಲ.
ಹೌದೌದು.
ಕುಡಿದು ಗಾಡಿ ಓಡಿಸೋದು ಮತ್ತು ನಮ್ಮಲ್ಲೇ ಇರ್ತದೆ ಏನಿದ್ರು, ಕುಡಿದ್ವಾ ತಿಂದ್ವಾ ಉಂಡು ಮಲಗಬೇಕು, ಕುಡ್ದೆಲ್ಲ ಗಾಡಿ ಡ್ರೈವಿಂಗ್ ಮಾಡಬಾರ್ದು.
ಹಾ, ಹೌದೌದು. ಹಾ
ನನ್ನ 20 ವರ್ಷ ಸರ್ವೀಸಲ್ಲಿ ನನಗೆ ಯಾವುದೇ ಥರದ ತೊಂದರೆ ಏನೂ ಆಗಿಲ್ಲ, ನನಗೆ ಕೈ ಹಿಡ್ದಿದೆ.
ಹಾ, ಓಕೆ, ಅದು ಇರ್ಲಿ. ನಾನು ಇನ್ನೊಂದು ವಿಚಾರ ಅಂದ್ರೆ, ಕುಡ್ದು ಆರಾಮ್ ಮಲಿಕಬೇಕಂದ್ರಲ್ಲ, ನನ್ನನ್ನು ಕೇಳೋದಾದ್ರೆ ಕುಡಿಯೋದಾದ್ರೆ ಮನೆಯಲ್ಲೇ ಕುಡ್ದು ಆರಾಮಾಗಿ ಮಲಿಕಳ್ರಿ, ಗಾಡಿಲಿ ಇದ್ದಾಗ ಕುಡ್ದು ಮಲಿಕಬಾರ್ದು ಅಂತ ನಾನು ಹೇಳ್ತೀನಿ.
ಹೌದು. ಹಾಂ, ಗಾಡೀಲಿದ್ದ ಕುಡ್ದು ಮಲಗಬಾರ್ದು ಅಂತಂದ್ರೆ ಈಗ ನೈಟೆಲ್ಲ ಗಾಡಿ ಹೊಡೆದಿರ್ತೀವಿ. ಈಗ ಒಂದು ಮಿನಿಮಮ್ 3 ರೂಮ್ ಲೋಡ್ ಆಗುತ್ತೆ, ಸಾವಿರಾರು ಕಿಲೋಮೀಟ್ರ್ ಹೋಗ್ಬೇಕು, ಟಯರ್ಡ್ ಆಗಿರುತ್ತೆ.
ಹೌದು. ಹಾ ಹಾ
ಅಲ್ಲಿ ಖಾಲಿ ಆಗ್ತು ಪಾಯಿಂಟು, ಖಾಲಿ ಆದ್ಮೇಲೆ ಅಲ್ಲಿ ನಿಲ್ಲಿಸಿ ಎಣ್ಣೆ ಹೊಡೆಯೋರು ಇರಿದ್ರೆ ಎಣ್ಣೆ ಹೊಡೆದು ಆರಾಮಾಗಿ ಮಲಗಿದ್ದು ರೆಸ್ಟ್ ಮಾಡಿ ಹೊರಡೋದು ಉತ್ತಮ.
ಹಾ ಹಾ,
ಕುಡಿದು ಡ್ರೈವಿಂಗ್ ಮಾಡಬಾರ್ದು.
ಅದು ಓಕೆ. ನೀವೊಂದು ಅದನ್ನ ಹೇಳಿದ್ರಿ, ಅದು ಸರಿನೇ. ನಾನು ಹೇಳೋದೇನಂದ್ರೆ, ಚಟ ಮಾಡೋರೆಲ್ಲ ಚಟ ಕಟ್ತಾರೆ ಅಂತ ಏನಿಲ್ಲ, ಮತ್ತೆ ಚಟ ಮಾಡದೇ ಇರೋರು ಇಲ್ಲೇ ಬದುಕ್ತಾರೆ ಅಂತ ಏನಿಲ್ಲ.
ಹೌದು,
ಬಟ್ ನಾನ್ ಹೇಳೋದೇನಂದ್ರೆ, ಏನಾದ್ರೂ ಅವಘಡ ಸಂಭವಿಸಿದ್ರು ಕೂಡ
ಹೇಳಿ.
ಕುಟುಂಬದವ್ರಿಗೆ ಒಳ್ಳೇದಾಗ್ಬೇಕು. ಈಗ ನೋಡಿ, ನೀವು ಏನಾದ್ರೂ ಈಗ ಗಾಡಿಲಿದ್ದಾಗ ಎಣ್ಣೆ ಕುಡಿದು ಮಲಿಕೊಂಡಿರ್ತೀವಿ, ಏನೋ ಸಣ್ಣ ಪುಟ್ಟ ವಿಷಯಗಳಲ್ಲಿ ಇಲ್ಲ ನಾವ್ ಮಲಿಕೊಂಡಿದ್ರು ಬೇರೆ ಯಾವ್ದಾದ್ರು ಒಂದು ವಾಹನದ ಚಾಲಕರು ಬಂದ್ಬಿಟ್ಟು ಜೋರಾಗಿ ಏನೋ ಬ್ರೇಕ್ ಫೇಲ್ ಆಗೋ ಇಲ್ಲ ಏನೋ ಒಂದು ಸಮಸ್ಯೆ ಆಗ್ಯೋ, ನಾವು ಫ್ಲೈಓವರ್ ಕೆಳಗಡೆ ಇರ್ತೀವಿ, ಎಲ್ಲೋ ಒಂದ್ ಕಡೆ ಇರ್ತೀವಿ ಅನ್ಕೊಳ್ರಿ, ಏನೋ ಒಂದು ದೊಡ್ಡ ಅನಾಹುತ ಆಯ್ತು ಅನ್ಕೊಳ್ರಿ.
ಹೌದು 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 ಹೌದು
ಹಾಗ ಆಗೋದ್ ಬೇಡ. ಬೈ ಚಾನ್ಸ್ ನಾನು ಹೇಳ್ತಾ ಇದೀನಿ, ಅಚಾನಕ್ ಆಗಿ ಈ ರೀತಿ ಆದ್ರೆ ನಮ್ಮ ಹಿಂದಿರೋರಿಗೆ ಇನ್ಸೂರೆನ್ಸ್ ಕೂಡ ಇನ್ಸೂರೆನ್ಸ್ ಕ್ಲೈಮ್ ಆಗಿ ಆ ಇನ್ಸೂರೆನ್ಸ್ ದುಡ್ಡು ಕೂಡ ಬರೋಂಗಿಲ್ಲ.
ಹೌದು.
ಯಾಕಂದ್ರೆ ನಮ್ಮಲ್ಲಿ ಆಲ್ರೆಡಿ ಬಾಡಿ ಒಳಗಡೆ ಆಲ್ಕೋಹಾಲ್ ಕಂಟೆಂಟ್ ಇರುತ್ತೆ. ಅದಕ್ಕೆ ಏನ್ ಮಾಡೋದು?
ಹೌದು
ಆಲ್ಕೋಹಾಲ್ ಕಂಟೆಂಟ್ ಇದ್ಬಿಟ್ರೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ.
ಹೌದು.
ಇರೋವಾಗೂ ಏನು ಮಾಡ್ಲಿಲ್ಲ, ಹೋದಾಗೂ ಏನು ಆಗ್ಲಿಲ್ಲ ಇವನಿಂದ ಅಂತ ಬೈಕೊಂತಾರೆ.
ಸೊ ಅದಕ್ಕೆ ಅಂತಾನೆ ಒಂದು ಸುರಕ್ಷಿತವಾದ ಸ್ಥಳ, ಒಂದು ಪಾರ್ಕಿಂಗು ಅಂತ ಇದೆ.
ನಾನು ಕೇಳೋದೇನಂದ್ರೆ, ಇದಕ್ಕಿಂತ ಇನ್ನೂ ಉತ್ತಮ ಏನಂದ್ರೆ, ವಾಹನದಲ್ಲಿ ಕುಡಿದು ಮಲ್ಕೊಳ್ಳೋದಕ್ಕಿಂತ ಅಲ್ಲೇ ಆಫೀಸು ಇಲ್ಲ ಮನಿಕೊಳ್ಳಕ್ಕೆ ಈಗ ರೆಸ್ಟ್ ರೂಮು.
ಹೌದು. ಅದಕ್ಕೆ ಅಂತ ಆಫೀಸು ಅಂತ ರೆಸ್ಟ್ ರೂಮ್ ಅಂತ ಏನು ಇಲ್ಲಲ್ಲ, ಅದಕ್ಕೆ ಅಂತ ಒಂದು ಪಾರ್ಕಿಂಗ್ ಮಾಡಿದ್ದಾರೆ. ಆ ಪಾರ್ಕಿಂಗ್ ಅಲ್ಲಿ ಹಾಕಿ ರೆಸ್ಟ್ ಮಾಡೋದು ಇನ್ನೂ ಉತ್ತಮ.
ಈಗ ಅಲ್ಲ, ಈ ಪಾರ್ಕಿಂಗ್ ಅಲ್ಲೂ ಕೂಡ ಗಾಡಿಲಿ ಇದ್ದಾಗ ಎಣ್ಣೆ ಹೊಡೆಯೋದು ನನ್ನ ಅನಿಸಿಕೆ ತಪ್ಪು.
ಅದು ತಪ್ಪೇ ತಪ್ಪು. ಬಟ್ ಮಲಗಿದಾಗ ಕುಡಿದು ಬಂದು ಯಾರೋ ಒಬ್ರು ಎತ್ತಿ ಗಾಡಿ ಕಳ್ತನ ಆಗ್ಬೋದು. ಬಟ್ ಏನೋ ಒಂದು ಆಗುತ್ತೆ, ಅದು ತಪ್ಪೇ.
ಏನೋ ಮಾಡಿದ್ರು ಸಮಸ್ಯೆ ಏನೋ ಉಂಟಾದ್ರೆ ಅವಾಗ ನಮ್ಮ ಒಂದು ಬಾಡಿ ಟೆಸ್ಟ್ ಮಾಡಿದಾಗ ಅದು ಹೇಳುತ್ತೆ ಆಲ್ಕೋಹಾಲ್ ಕಂಟೆಂಟ್ ಇದೆ ಅಂತ.
ಹೌದು ಹೌದು, ಆಗುತ್ತೆ, ಖಂಡಿತ ಆಗುತ್ತೆ ಅದು. ಹೌದು
ಅವಾಗ ನಮ್ಮಲ್ಲಿ ಇರ್ತದಲ್ಲ ತಪ್ಪು, ನಮ್ ಕಡೆ ಇರ್ತದೆ, ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ.
ಹೌದು ಹೌದು.
ಇದಕ್ಕೇನಂತೀರಾ?
ನೀವು ಹೇಳಿದ ಪ್ರಕಾರ ಅದು ನಾವು ಕುಡಿದು ಡ್ರೈವಿಂಗ್ ಮಾಡೋದು ಅಲ್ಲ, ಲೈನಲ್ಲಿ ಇದ್ದಾಗ ಕುಡಿಯೋದು ಅಲ್ಲ. ಬಟ್ ಬಂದವ ಕುಡಿಲೇಬೇಕು ಅನ್ಸಿದ್ರೆ ಮನೆಗೆ ಬಂದು ಕುಡಿಯೋದೇ ಉತ್ತಮ ಅನ್ಸುತ್ತೆ.
ಇದನ್ನೆಲ್ಲ ನೋಡಿದ್ಮೇಲೆ ನಮ್ಮ ಚಾಲಕ ಸಹೋದರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನನ್ನವೇ, ನಾನು ಕುಡಿದಿದ್ದೆ, ಇಲ್ಲ ಅಂತ ಹೇಳಲ್ಲ. ಈಗ ನಾವು ಕುಡಿಯೋದು ಬಿಟ್ಟಿದ್ವಿ. ಡ್ರೈವಿಂಗ್ ಅಲ್ಲಿ ದಯವಿಟ್ಟು ಯಾರು ಡ್ರೈವಿಂಗ್ ಅಲ್ಲಿ ಎಣ್ಣೆ ಕುಡಿಬೇಡಿ.
ಓಕೆ.
ನನ್ನ ಕಡೆಯಿಂದ ಒಂದಿದು, ನಮ್ಮನ್ನು ನಂಬಿಕೊಂಡು ಮನೇಲಿ ಜೀವಗಳು ಕಾಯ್ತಾ ಇರ್ತವೆ, ಮಾಡೋದು ಬೇಡ.
ಈ ಡ್ರೈವಿಂಗ್ ಬಗ್ಗೆ ಕೆಲವ್ರು ಬೈತಾ ಇರ್ತಾರೆ, ಡ್ರೈವಿಂಗ್ ಅಂತದು ಇಂಥದ್ದು ಕೆಟ್ಟ ಕೆಟ್ಟ ಮಾತೆಲ್ಲ ಆಡ್ತಿರ್ತಾರೆ, ಈ ಕೆಲಸ ಕಲಿಬಾರ್ದಾಗಿತ್ತು, ಸರಿ ಇಲ್ಲ ಇದು ಅಂತ.
ಇಲ್ಲ ಇಲ್ಲ, ನಮ್ಗೇನ್ ಅನ್ಸಿಲ್ಲ, ನಾವು ಕಲ್ತಿದೀವಿ, ನಮ್ಮ ಹುದ್ದೆ ಇದು, ನನಗೆ ಅನ್ನ ಕೊಡ್ತಾ ಇದೆ.
ಹಾ ಹಾ
ನನ್ನ ಡ್ರೈವಿಂಗ್ ಅಲ್ಲಿ ನಾನು ಅಥವಾ ಅನ್ನೋದಿಲ್ಲ, ನಾನು ಓಡಿಸ್ತಾ ಇದ್ದೀನಿ, ನನಗೇನು ತೊಂದರೆ ಇಲ್ಲ, ನಾನು ಮಾಡ್ತೀನಿ.
ಹಾ ಹಾ
ನನ್ನ ಲೈಫ್ ಇರೋ ಗಂಟನೂ ಮಾಡ್ತೀನಿ.
ಓಕೆ. ನಾವು ಜಾಗರೂಕರಾದ್ರೆ ನಮಗೊಂದು ಒಳ್ಳೆ ವ್ಯಾಲ್ಯೂ ಸಿಕ್ಕೇ ಸಿಗ್ತದೆ.
ಹೌದು.
ತುಂಬಾ ತುಂಬಾ ಧನ್ಯವಾದ ಬಸಣ್ಣ, ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕೆ. Thank you.
Thank you sir, thank you.